ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದರ ನಡುವೆ ಎರಡು ಲೋಕಸಭಾ ಕ್ಷೇತ್ರ ಕುತೂಹಲ ಮೂಡಿಸಿದ್ವು. ಉತ್ತರ ಪ್ರದೇಶದಲ್ಲಿ ಇರುವಂತಹ ರಾಯ್ಬರೇಲಿ ಮತ್ತೆ ಅಮೇಥಿ ಲೋಕಸಭಾ ಕ್ಷೇತ್ರ. ಯಾವ ಕಾರಣಕ್ಕಾಗಿ ಕುತೂಹಲ ಅಂದ್ರೆ, ಈ ಎರಡೂ ಲೋಕಸಭಾ ಕ್ಷೇತ್ರಗಳು ಕೂಡ ಸಾಕಷ್ಟು ವರ್ಷ ಸಾಕಷ್ಟು ಚುನಾವಣೆಯಿಂದ ಗಾಂಧಿ ಕುಟುಂಬದ ಭದ್ರಕೋಟೆ. ರಾಯ್ಬರೇಲಿಯಲ್ಲಿ ನಿರಂತರವಾಗಿ Sonia Gandhi ಗೆಲುವನ್ನು ಸಾಧಿಸಿಕೊಂಡು ಬರ್ತಾ ಇದ್ರೆ, ಅಮೇಥಿ ಲೋಕಸಭಾ ಕ್ಷೇತ್ರದಿಂದ rahul Gandhi ಗೆಲುವನ್ನು ಸಾಧಿಸಿಕೊಂಡು ಬರ್ತಾ ಇದ್ರು. ರಾಯ್ಬರೇಲಿಯಲ್ಲಿ ಇತ್ತೀಚೆಗಷ್ಟೇ Sonia Gandhi ಘೋಷಣೆ ಮಾಡಿದ್ರು, ನಾನು ಇನ್ನು ಮುಂದೆ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ವಯಸ್ಸಿನ ಕಾರಣಕ್ಕಾಗಿ ಅಂತ ಹೇಳಿ. ಹೀಗಾಗಿ ಅವ್ರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಯಿತು. ರಾಯ್ಬರೇಲಿ ಖಾಲಿ ಇತ್ತು. ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ smriti Irani ಎದುರು rahul Gandhi ಸೋಲನ್ನ ಕಾಣ್ತಾರೆ. ವಯನಾಡಿನಲ್ಲಿ ಸ್ಪರ್ಧೆ ಮಾಡಿದಂತ ಕಾರಣಕ್ಕಾಗಿ rahul Gandhi ಬಚಾವಾದ್ರು, ಮರ್ಯಾದೆಯನ್ನ ಉಳಿಸಿಕೊಂಡ್ರು. ಇಲ್ಲ ಅಂತಾಗಿದ್ರೆ ರಾಹುಲ್ ಗಾಂಧಿಗೆ ತೀವ್ರವಾದಂತ ಮುಖಭಂಗ ಆಗ್ತಿತ್ತು. ಆದರೂ ಕೂಡ ಅಮೇಥಿಯಲ್ಲಿ ಸೋತಂತ ಕಾರಣಕ್ಕಾಗಿ ಆ ವಿಚಾರ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಗಿತ್ತು. ಇದರ ನಡುವೆ ಇತ್ತೀಚೆಗೆ ಚರ್ಚೆ ನಡೀತಾ ಇತ್ತು, ಅಮೇಥಿಯಿಂದ ಮತ್ತೊಮ್ಮೆ rahul Gandhi ಸ್ಪರ್ಧೆಯನ್ನ ಮಾಡ್ತಾರೆ ಅಂತ. ರಾಯ್ಬರೇಲಿಯಿಂದ Sonia Gandhi ಬದಲಾಗಿ ಪ್ರಿಯಾಂಕಾ ವಾದ್ರಾ, ಅಮೇಥಿಯಿಂದ ಮತ್ತೊಮ್ಮೆ rahul Gandhi ಸ್ಪರ್ಧೆಯನ್ನ ಮಾಡ್ತಾರೆ ಎನ್ನುವಂತ ಚರ್ಚೆ ನಡೀತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ಅಮೇಥಿಯಲ್ಲಿರುವಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಕಾಲರೆತ್ತಿ ಹೇಳ್ತಾ ಇದ್ರು, rahul Gandhi ಇಲ್ಲಿ ಸ್ಪರ್ಧೆ ಮಾಡಿಯೇ ಮಾಡ್ತಾರೆ, rahul Gandhi ಸ್ಪರ್ಧೆ ಮಾಡಿದ್ರೆ ಮಾತ್ರ ಈ ಲೋಕಸಭಾ ಕ್ಷೇತ್ರಕ್ಕೊಂದು ಕಳೆ, rahul Gandhi ಯಾವುದೇ ಕಾರಣಕ್ಕೂ ಅಮೇಥಿಯಿಂದ ಓಡಿ ಹೋಗುವಂತ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ, ಅಮೇಥಿಯಿಂದ ಸ್ಪರ್ಧೆ ಗ್ಯಾರಂಟಿ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆದ್ರೆ rahul Gandhi ಇದೀಗ ಕಾರ್ಯಕರ್ತರ ಆ ಉತ್ಸಾಹಕ್ಕೆ ತಣ್ಣೀರೆರಚಿದ್ದಾರೆ. ಅಮೇಥಿಯಿಂದ ಓಡಿ ಹೋಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕೆ ಈ ಪದವನ್ನ ಬಳಸಬೇಕಾಗತ್ತೆ ಅಂದ್ರೆ, ಹೆಚ್ಚು ಕಡಿಮೆ 25 ವರ್ಷಗಳಲ್ಲಿ ಮೊದಲ ಬಾರಿಗೆ ಅಮೇಥಿಯಿಂದ ಗಾಂಧಿ ಕುಟುಂಬೇತರ ಅಭ್ಯರ್ಥಿಯೊಬ್ಬರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. rahul Gandhi ಸ್ಪರ್ಧೆಗೆ ನಿರಾಕರಿಸಿದ್ದಾರೆ. ಅಮೇಥಿಯ ಬದಲಾಗಿ ಇನ್ನೊಂದು ಭದ್ರಕೋಟೆ ಆಗಿರುವಂತಹ ರಾಯ್ಬರೇಲಿಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ವಾದ್ರಾ ಈ ಬಾರಿಯೂ ಕೂಡ ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ. ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡೋದಿಲ್ಲ, ಕೇವಲ ಪಕ್ಷದ ಕೆಲಸವನ್ನ ಮಾತ್ರ ನೋಡ್ಕೊಳ್ತೀನಿ ಎನ್ನುವಂಥ ಮಾತನ್ನ ಪ್ರಿಯಾಂಕಾ ವಾದ್ರಾ ಹೇಳ್ತಿದ್ದಾರೆ. ಈ ವಿಚಾರ ಒಟ್ಟಾರೆಯಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ರಾಯ್ಬರೇಲಿ ಕ್ಲಿಯರ್, ಅಲ್ಲಿ Sonia Gandhi ಇದ್ರು, ಸೋನಿಯಾ ಗಾಂಧಿಯಿಂದ ತೆರವಾಯಿತು. ಇದೀಗ rahul Gandhi ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಪ್ರಿಯಾಂಕಾ ವಾದ್ರಾ ಸ್ಪರ್ಧಿಸ್ತಾ ಇಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅವರ ಪತಿಯಾಗಿರುವಂತಹ ರಾಬರ್ಟ್ ವಾದ್ರಾ ಅವರ ಮೇಲೆ ಸಾಕಷ್ಟು ಕೇಸ್ಗಳೆಲ್ಲವೂ ಕೂಡ ಇದೆ. ಅಪ್ಪಿತಪ್ಪಿ ಪ್ರಿಯಾಂಕಾ ವಾದ್ರಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ರೆ ಮತ್ತೊಮ್ಮೆ ಆ ಕೇಸ್ಗಳು ರೀಓಪನ್ ಆಗಬಹುದು, ಬೇರೆ ಏನಾದರೂ ಸಮಸ್ಯೆ ಆಗಬಹುದು, ಆಗ ಮುಖಭಂಗ ಮುಜುಗರ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಪ್ರಿಯಾಂಕಾ ವಾದ್ರಾ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ, ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸದ್ಯ ಅಮೇಥಿಯೇ ಎಲ್ಲರ ಚರ್ಚೆಗೂ ಕೂಡ ಗ್ರಾಸವಾಗಿರುವಂತಹ ಲೋಕಸಭಾ ಕ್ಷೇತ್ರ. ಈಗಲೂ ಕೂಡ ಚರ್ಚೆ ನಡೀತಾನೆ ಇತ್ತು. ವಯನಾಡಿನಲ್ಲಿ rahul Gandhi ಸ್ಪರ್ಧೆ ಮಾಡಿದ್ದಲ್ಲ, ವಯನಾಡಿನ ಜೊತೆಗೆ ಮತ್ತೊಮ್ಮೆ ಅಮೇಥಿಯಲ್ಲಿ ಸ್ಪರ್ಧೆಯನ್ನ ಮಾಡಬಹುದು ಅಂತ ಹೇಳಿ ಕಾಂಗ್ರೆಸ್ನ ಕಾರ್ಯಕರ್ತರು ಜೊತೆಗೆ ಕಾಂಗ್ರೆಸ್ನ ಸ್ಥಳೀಯ ನಾಯಕರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು. rahul Gandhi ಸ್ಪರ್ಧೆ ಮಾಡಿಯೇ ಮಾಡ್ತಾರೆ, rahul Gandhi ಸ್ಪರ್ಧೆ ಮಾಡಿಲ್ಲ ಅಂತ ಆದ್ರೆ ಅದು ಕಾಂಗ್ರೆಸ್ನ ಸ್ಥಳೀಯ ಕಾರ್ಯಕರ್ತರಿಗೆ ಒಂದು ರೀತಿಯಲ್ಲಿ ಮುಜುಗರದ ಪರಿಸ್ಥಿತಿ ಅಥವಾ ಮುಖಭಂಗ ಆದ ಹಾಗಾಗುತ್ತೆ. ಯಾಕಂದ್ರೆ ನಿರಂತರವಾಗೆಲ್ಲ ಸ್ಪರ್ಧೆ ಮಾಡ್ಕೊಂಡು ಬರ್ತಾ ಇದ್ರು, ಈಗ ಸ್ಪರ್ಧೆ ಮಾಡಲ್ಲ ಅಂತ ಆಗ್ಬಿಟ್ರೆ ಹೆದರಿ ಓಡಿ ಹೋದ ಹಾಗಾಗುತ್ತೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಆದರೆ rahul Gandhi ಕೊನೆಗೂ ಅಂಥದ್ದೇ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಓಡಿ ಹೋಗಿದ್ದಾರೆ ಅಂದ್ರೂ ಕೂಡ ಅರ್ಥ ಆಗ್ತಾ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಅಮೇಥಿಯಿಂದ ಸ್ಪರ್ಧೆ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ವೇಳೆ 2004ರಿಂದ smriti Irani ಹಾಗೆ rahul Gandhi ನಡುವೆ ಫೈಟ್ ನಡೀತಾ ಇದೆ. 2014ರಿಂದ 2014ರಲ್ಲೂ ಕೂಡ smriti Irani ಸಾಕಷ್ಟು ಫೈಟ್ ಅನ್ನ ಕೊಟ್ಟು ಸೋಲನ್ನ ಕಂಡಿದ್ರು. 2019ರಲ್ಲಿ smriti Irani ಗೆಲುವನ್ನ ಸಾಧಿಸಿ ಬಿಡ್ತಾರೆ. ಅಲ್ಲಿ ಗೆಲುವನ್ನ ಸಾಧಿಸಿದ ನಂತರ smriti Irani ತಮ್ಮ ಭದ್ರಕೋಟೆಯನ್ನಾಗಿ ಪರಿವರ್ತಿಸಿಕೊಂಡು ಬಿಟ್ಟಿದ್ದಾರೆ. ಕ್ಷೇತ್ರದ ಜೊತೆಗೆ ನಿರಂತರವಾದಂಥ ಸಂಪರ್ಕದಲ್ಲಿ ಇದ್ದಾರೆ, ಕ್ಷೇತ್ರದಲ್ಲಿ ನಿರಂತರವಾಗಿ ಓಡಾಡ್ತಾ ಇದ್ದಾರೆ. rahul Gandhi ವಯನಾಡಿನಲ್ಲಿ ಗೆದ್ದ ಬಳಿಕ ಅಮೇಥಿಯಿಂದ ಹೆಚ್ಚು ಕಡಿಮೆ ಸಂಪರ್ಕವನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಅದೆಷ್ಟೇ ಉತ್ಸಾಹ ಇದ್ದರೂ ಕೂಡ ಈ ಬಾರಿ ಮತ್ತೊಮ್ಮೆ ಸ್ಪರ್ಧೆಯನ್ನ ಮಾಡಿದ್ರೆ ಸೋಲನ್ನ ಕಾಣಬಹುದು ಎನ್ನುವಂಥ ಆತಂಕ ರಾಹುಲ್ ಗಾಂಧಿಗೆ ಇದೆ. ಮತ್ತೊಮ್ಮೆ ಏನಾದರೂ ಅಮೇಥಿಯಲ್ಲಿ ಸೋಲನ್ನ ಕಂಡುಬಿಟ್ರೆ ರಾಹುಲ್ ಗಾಂಧಿಗೆ ತೀವ್ರ ಮುಖಭಂಗ ಎದುರಾದಂತಾಗುತ್ತೆ ಅಥವಾ ಒಂದು ರೀತಿಯಲ್ಲಿ ಮುಜುಗರದ ಪರಿಸ್ಥಿತಿ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಮುಂದೆ ಪ್ರಧಾನಿ ಆಗಬೇಕು ಅಂತ ಕನಸು ಕಾಣ್ತಿದ್ದಾರೆ ಅಥವಾ ಕಾಂಗ್ರೆಸ್ನ ಅತ್ಯುನ್ನತ ನಾಯಕರಲ್ಲಿ rahul Gandhi ಕೂಡ ಒಬ್ರು. ಸೋಲನ್ನ ಕಂಡ್ರೆ ಅದು ತೀವ್ರ ಮುಖಭಂಗ ಆಗತ್ತೆ. ಈ ಕಾರಣಕ್ಕಾಗಿ rahul Gandhi ಇದೀಗ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಇದರ ನಡುವೆ ಬಿಜೆಪಿ ನಾಯಕರು ತೀವ್ರವಾದಂಥ ವ್ಯಂಗ್ಯವಾಡ್ತಿದ್ದಾರೆ. ಓಡು ರಾಹುಲ್ ಓಡು ಎನ್ನುವ ರೀತಿಯಲ್ಲಿ smriti Irani ಹೇಳ್ತಿದ್ದಾರೆ, ಚುನಾವಣೆಗೂ ಮೊದಲೇ ಸೋಲನ್ನ ಒಪ್ಕೊಂಡ ಹಾಗಾಯ್ತು, ಧೈರ್ಯ ಇದ್ರೆ ನನ್ನ ವಿರುದ್ಧ ಅವರು ಸ್ಪರ್ಧೆ ಮಾಡಬೇಕಿತ್ತು ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ಯಾರು ಅಮೇಥಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ ಅಂದ್ರೆ ಕಿಶೋರಿ ಲಾಲ್ ಶರ್ಮಾ ಎನ್ನುವಂತ ವ್ಯಕ್ತಿ. ಇವರ್ಯಾರು ಅಂದ್ರೆ ಎಲೆಕ್ಷನ್ ಮ್ಯಾನೇಜರ್ ಅಂತ ಇವ್ರನ್ನ ಕರಿತಾ ಇದ್ರು. ರಾಯ್ಬರೇಲಿ ಮತ್ತೆ ಅಮೇಥಿಯಲ್ಲಿ ಚುನಾವಣೆಯನ್ನ ನೋಡ್ಕೊಳ್ತಾ ಇದ್ದಂಥವ್ರು, ಹಾಗೆ ಗಾಂಧಿ ಕುಟುಂಬಕ್ಕೆ ಅತ್ಯಂತ ಆಪ್ತರಾಗಿದ್ದಂಥವ್ರು, ಅತ್ಯಂತ ನಿಷ್ಠರಾಗಿದ್ದಂಥ ವ್ಯಕ್ತಿ. ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಹೀಗಾಗಿ smriti Irani ವರ್ಸಸ್ ಕಿಶೋರಿ ಲಾಲ್ ಶರ್ಮಾ ಎನ್ನುವ ರೀತಿ ಸ್ಪರ್ಧೆ ಈ ಬಾರಿ ಅಮೇಥಿಯಲ್ಲಿ ಕಂಡು ಬರ್ತಾ ಇದೆ. ಇನ್ನು ರಾಯ್ಬರೇಲಿಯಲ್ಲಿ ಈ ಬಾರಿ ರಾಹುಲ್ ಗಾಂಧಿಗೆ ದಿನೇಶ್ ಪ್ರತಾಪ್ ಸ್ಪರ್ಧೆಯನ್ನು ಒಡ್ತಿದ್ದಾರೆ. ಇವರು ಕಳೆದ ಬಾರಿ Sonia Gandhi ವಿರುದ್ಧ ಸೋತಿದ್ರು, ಆದರೂ ಕೂಡ 3,67,000 ಮತವನ್ನು ಪಡೆದುಕೊಂಡಿದ್ರು. ಈ ಬಾರಿ ಅವರು ರಾಹುಲ್ ಗಾಂಧಿಗೆ ಸ್ಪರ್ಧೆಯನ್ನು ಒಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಯ್ಬರೇಲಿ ಮತ್ತೆ ಅಮೇಥಿಗೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಆದ ಹಾಗೆ ಕಾಣಿಸ್ತಾ ಇದೆ. ನೋಡೋಣ, ಇದು ಇನ್ನು ಯಾವ್ಯಾವ ರೀತಿ ರಾಜಕೀಯವಾದಂಥ ಚರ್ಚೆಗೆ ಗ್ರಾಸವಾಗುತ್ತೆ, ಯಾವ ರೀತಿಯಾಗಿ ಜನ ಇದನ್ನ ಸ್ವೀಕರಿಸ್ತಾರೆ, ಏನು ಕತೆ ಅಂತ ಹೇಳಿ. ಒಟ್ಟಾರೆಯಾಗಿ ಅಮೇಥಿಯ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಒಂದು ರೀತಿಯಲ್ಲಿ ಮುಖಭಂಗ ಆದಂತಾಗಿದೆ, ಮುಜುಗರ ಆದಂತಾಗಿದೆ. ಯಾಕಂದ್ರೆ ಅವರೆಲ್ಲರೂ ಕೂಡ ಇಲ್ಲಿವರೆಗೂ ಪದೇ ಪದೇ ಹೇಳ್ತಾ ಇದ್ದಿದ್ದು rahul Gandhi ಯಾವುದೇ ಕಾರಣಕ್ಕೂ ಅಮೇಥಿಯನ್ನ ಬಿಟ್ಕೊಡೋದಿಲ್ಲ ಅಥವಾ ಅಮೇಥಿಯಿಂದ ಹೋಗೋದಿಲ್ಲ, ಸ್ಪರ್ಧೆ ಮಾಡೇ ಮಾಡ್ತಾರೆ ಅಂತ ಹೇಳಿ. ಆದರೆ ಕಾರ್ಯಕರ್ತರ ಉತ್ಸಾಹಕ್ಕೆ ತಣ್ಣೀರೆರಚಿದ್ದಾರೆ rahul Gandhi. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.